ನಮಸ್ಕಾರ, ನಾನು ನಿಮ್ಮ lucky likesh yash. ಗೈಸ್, ತುಂಬ ಜನ ಯೂಟ್ಯೂಬಲ್ಲಿ ಜಾಸ್ತಿ ದುಡ್ಡನ್ನ ಮಾಡಬೇಕು ಅಂದ್ಕೊಂಡಿರ್ತೀರ. ಸೊ ಬಟ್ ನೀವು ವೀಡಿಯೋಸ್ಗಳನ್ನ ಹಾಕಿದ್ರೆ ದುಡ್ಡೇ ಬರಲ್ಲ. ಸೊ ಆ ಥರ ಒಂದು ಪ್ರಾಬ್ಲಮ್ ನಿಮ್ಗೆ ಆಗ್ತಾದೆ ಅಂತಂದರೆ ಈ ಒಂದು ವಿಡಿಯೋನ ಫುಲ್ಲು ನೋಡಿ, ನಿಮ್ಮ ಒಂದು ಯೂಟ್ಯೂಬ್ ಅರ್ನಿಂಗ್ಸ್ನ ನೀವು ಯಾವ ಥರ ಇನ್ಕ್ರೀಸ್ ಮಾಡ್ಕೊಳ್ಳೋದು ಅಂತ ಇವತ್ತು ನಾನು ನಿಮ್ಗೆ ಐಡಿಯಾ ಕೊಡ್ತೀನಿ, ಆಯಿತಾ? ಸೊ ಇವತ್ತು ನೀವು ಹತ್ತು ರೂಪಾಯಿ ದುಡಿತಾ ಇರ್ತೀರಾ, ಇದ್ದಕ್ಕಿದ್ದಂಗೆ ನೂರು ರೂಪಾಯಿ ದುಡಿಯೋಂಗೆ ನೀವು ಮಾಡ್ಕೋಬೋದು, ಆಯಿತಾ? ಈ ಒಂದು ಟ್ರಿಕ್ ನಿಮಗೆ ಗೊತ್ತಿತ್ತು ಅಂತಂದರೆ ಅದೇನು ಟ್ರಿಕ್ಕು ಅಂತ ಇವಾಗ ನಾನು ನಿಮಗೆ ಹೇಳ್ತೀನಿ. ಹೇಳೋದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ನೋಡ್ತಾರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನ ವೀಡಿಯೋಸ್ಗಳು ಬರ್ತಾ ಇರುತ್ತೆ, ಹಾಗಾಗಿ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. ಸೊ ಬನ್ನಿ ಗೈಸ್, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಗೈಸ್, ನೀವು ಯೂಟ್ಯೂಬಲ್ಲಿ ನೋಡಿರ್ತೀರಾ, ಕೆಲವೊಂದಷ್ಟು ಯೂಟ್ಯೂಬರ್ಸ್ಗಳು ಯೂಟ್ಯೂಬಿಂದನೇ ದುಡ್ಡು ಮಾಡಿಕೊಂಡು ಲೈಫನ್ನ ಸರ್ವೈವ್ ಮಾಡ್ತಾ ಇದ್ದಾರೆ. ಕೆಲವರು ಐಫೋನ್ ತಗೋತಾರೆ, ಕೆಲವರು ಮನೆ ಕಟ್ತಾರೆ, ಕೆಲವರು ಕಾರ್ ತಗೋತಾರೆ, ಕೆಲವರು ಇನ್ನೊಂದೇನೋ ಮಾಡ್ತಾರೆ, ಮತ್ತೊಂದು ಮಾಡ್ತಾರೆ, ಆಯಿತಾ? ಸೊ ಇದನ್ನೆಲ್ಲ ನೀವು ನೋಡಿದಾಗ ಒಂದು ಸೆಕೆಂಡ್ ಶಾಕ್ ಆಗ್ತೀರಾ, ನಿಜವಾಗ್ಲೂ ಯೂಟ್ಯೂಬಿಂದ ದುಡ್ಡು ಬರುತ್ತಾ ಅದು ಇದು ಅಂತೆಲ್ಲ ಸರ್ಚ್ ಮಾಡಿರ್ತೀರಾ. ಅದಾದಮೇಲೆ ನಿಮಗೆ ಕ್ಲಾರಿಟಿನೂ ಕೂಡ ಸಿಕ್ಕಿರುತ್ತೆ. ಯಾಕೆಂತಂದರೆ ಯಾರು ವೀಡಿಯೋ ಮಾಡ್ತಾ ಇರ್ತಾರೋ ಅವರೇ ಹೇಳಿರ್ತಾರೆ ನಮ್ಗೆ ಇಷ್ಟು ದುಡ್ಡು ಬರ್ತಾ ಇದೆ ನೋಡಿ ಅಂತ ಅಂದ್ಬಿಟ್ಟು. ಸೊ ಅವಾಗ ನೀವು ಒಂದು ಚಾನಲ್ನ ಶುರು ಮಾಡ್ತೀರಾ, ಚಾನಲ್ ಶುರು ಮಾಡಿ ವೀಡಿಯೋಸ್ಗಳನ್ನ ಹಾಕ್ತಾ ಇರ್ತೀರಾ, ಆದರೆ ನಿಮಗೆ ಮಾತ್ರ ದುಡ್ಡು ಕಮ್ಮಿ ಬರ್ತಾ ಇರುತ್ತೆ. ಅಂತಂದರೆ ಲೈಕ್ ಇವಾಗ ಒಂದು ತಿಂಗಳಿಗೆ ಒಂದು ನೂರು ರೂಪಾಯೋ ಇನ್ನೂರು ರೂಪಾಯೋ ಅಥವಾ ಒಂದು ಸಾವಿರನೋ ಎರಡು ಸಾವಿರನೋ ಈ ಥರ ಬರ್ತಾ ಇರುತ್ತೆ. ಸೊ ಆಗ ನೀವು ಅನ್ಕೋತೀರಾ, ಅದು ಹೆಂಗೆ ಇವರು ನಮಗೆ ಮಾತ್ರ ಹಿಂಗೆ ಬರ್ತಾ ಇದೆ, ಅವ್ರು ಹೆಂಗೆ ಒಂದೇ ಸಲ ಐಫೋನ್ ತೊಗೊಬಿಡ್ತಾರೆ, ಒಂದೇ ಸಲ ಕಾರ್ ತೊಗೊಬಿಡ್ತಾರೆ, ಒಂದು ಇಷ್ಟು ದುಡ್ಡು ಬರುತ್ತೆ ಅಂತ ಹೇಳ್ತಾರೆ, ಐವತ್ತು ಸಾವಿರ ಅರವತ್ತು ಸಾವಿರ ಹಿಂಗೆಲ್ಲ ಬರುತ್ತೆ, ಒಂದು ಲಕ್ಷನೂ ದುಡ್ಡು ಮಾಡ್ತಾರೆ, ಕೋಟಿನೂ ದುಡ್ಡು ಮಾಡ್ತಾರೆ ಅಂತ ಹೇಳ್ತಾರೆ ಅಂತ ನೀವು ಅನ್ಕೋತಾ ಇರ್ತೀರಾ. ಆ್ಯಕ್ಚುಲಿ ಸೊ ನೀವು ಕೂಡ ಮಾಡ್ಬೋದು ಅದನ್ನು, ಆಯಿತಾ? ಅದನ್ನು ನೀವು ಮಾಡಬೇಕು ಅಂತಂದರೆ ಫಸ್ಟು ನೀವು ಏನು ಮಾಡಿ ಅಂತಂದರೆ ನಾನು ಹೇಳೋ ಫಾರ್ಮುಲಾನ ನೀವು ಟ್ರೈ ಮಾಡಿ, ಆಯಿತಾ? ಜಸ್ಟ್ ನೀವೇನು ಮಾಡಿ ಅಂತಂದರೆ ಪ್ರತಿದಿನ ನೀವು ಒಂದೊಂದು ವೀಡಿಯೋ ಅಪ್ಲೋಡ್ ಮಾಡಬೇಕು, ಆಯಿತಾ? ಸೊ ಯಾಕೆ ಒಂದೊಂದು ವೀಡಿಯೋ ಅಪ್ಲೋಡ್ ಮಾಡಬೇಕು ಅಂತಂದರೆ ನೋಡಿ, ನೀವು ಒಂದೊಂದು ದಿನಕ್ಕೆ ಒಂದೊಂದು ವೀಡಿಯೋ ಅಪ್ಲೋಡ್ ಮಾಡಿದ್ರೆ ಒಂದು ತಿಂಗಳಿಗೆ ಮೂವತ್ತೊಂದು ವೀಡಿಯೋ ಆಯಿತು, ಆಯಿತಾ? ತಿಂಗಳಿಗೆ ಮೂವತ್ತೊಂದು ದಿನ ಮೂವತ್ತೊಂದು ವೀಡಿಯೋ ಆಯಿತು. ಸೊ ನೀವೇನಾದರೂ ಡಬಲ್ ವೀಡಿಯೋ ಒಂದು ದಿನಕ್ಕೆ ಎರಡು ವೀಡಿಯೋ ಅಪ್ಲೋಡ್ ಮಾಡಿದ್ರೆ ಅಫ್ಕೋರ್ಸ್ ಸಿಕ್ಸ್ಟಿ ಟೂ ವೀಡಿಯೋಸ್ಗಳಾಗುತ್ತೆ, ಆಯಿತಾ? ಸೊ ನೀವು ಇಲ್ಲಿ ಒಂದು ವೀಡಿಯೋ ಹಾಕಿದಾಗ ಮೂವತ್ತೊಂದು ವೀಡಿಯೋ ಅಪ್ಲೋಡ್ ಆಗಿರುತ್ತೆ ಒಂದು ತಿಂಗಳಿಗೆ. ಆ ಮೂವತ್ತೊಂದು ವೀಡಿಯೋಗೆ ಸೊ ಏನು ಆ್ಯಡ್ಸ್ಗಳು ಬರಬೇಕು, ನಿಮ್ಮ ಒಂದು ಆಡಿಯನ್ಸ್ಗಳು ನೋಡಿದಾಗ ಅದರ ಆ್ಯಡ್ಸು ಅಡ್ವರ್ಟೈಸ್ಮೆಂಟ್ಸ್ಗಳು ಬರುತ್ತೆ ಅಲ್ವಾ? ಸೊ ಅದರಿಂದ ನಿಮ್ಗೆ ಒಂದಷ್ಟು ರೆವಿನ್ಯೂ ಅಂತ ಬಂದು ಜನ್ರೇಟ್ ಆಗಿರುತ್ತೆ. ನೀವು ಅದೇ ಪ್ಲೇಸಲ್ಲಿ ಒಂದು ದಿನಕ್ಕೆ ಎರಡು ವೀಡಿಯೋ ಹಾಕಿದಾಗ ಏನಾಗುತ್ತೆ, ಅರವತ್ತು ವೀಡಿಯೋ ಆಗಿರುತ್ತೆ, ಅರವತ್ತೆರಡು ವೀಡಿಯೋ ಆಗಿರುತ್ತೆ. ಸೊ ನಿಮ್ಗೆ ಅಲ್ಲಿ ಹತ್ತು ರೂಪಾಯಿ ಬಂದಿದೆ ಅಂತಂದರೆ ಸೊ ಅದು ಇಪ್ಪತ್ತು ರೂಪಾಯಿಯಾಗಿ ಕನ್ವರ್ಟ್ ಆಗುತ್ತೆ. ಯಾಕೆಂತಂದರೆ ನೀವು ದಿನಕ್ಕೆ ಎರಡು ವೀಡಿಯೋ ಹಾಕಿರ್ತೀರ, ಆಯಿತಾ? ಸೊ ಈಗ ನೀವು ಹಂಗನ್ಬಿಟ್ಟು ದಿನಕ್ಕೆ ಸಾವಿರಾರು ವೀಡಿಯೋಸ್ ಹಾಕೊಂಡು ಕುತ್ಕೋಕ್ಕಾಗುತ್ತಾ? ಇಲ್ಲ, ಅದು ಮ್ಯಾಟ್ರ್ ಆಗುತ್ತೆ. ವಿಡಿಯೋ ನಿಮ್ಮ ಆಡಿಯನ್ಸ್ಗಳಿಗೆ ಬೇಕಾಗಿರೋ ವೀಡಿಯೋಗಳನ್ನ ಮಾತ್ರ ನೀವು ಹಾಕಬೇಕು, ಆಯಿತಾ? ಈಗ ನೀವು ದಿನ ಎರಡು ವೀಡಿಯೋ ನೀವು ಟಾರ್ಗೆಟ್ ಮಾಡಿಕೊಂಡು ಸುಮ್ಮನೆ ಯಾವ್ಯಾವುದೋ ವೀಡಿಯೋ ಅಪ್ಲೋಡ್ ಮಾಡಿದ್ರೆ ಅದು ಹಂಗೆ ವರ್ಕೌಟ್ ಆಗಲ್ಲ, ಆಯಿತಾ? ಕೆಲವೊಂದೊಂದು ಸಲ ನೀವು ಹಾಕೋ ವೀಡಿಯೋ ಡಿಸ್ಟರ್ಬೆನ್ಸು ಕೂಡ ಆಗ್ಬೋದು, ನಿಮ್ಮ ಒಂದು ಸಬ್ಸ್ಕ್ರೈಬರ್ಸ್ಗಳಿಗೆ ಏನು ಇವ್ರು ಇಷ್ಟೊಂದು ವೀಡಿಯೋ ಹಾಕ್ತಾರೆ ಅಂತ ಅಂದ್ಬಿಟ್ಟು ಅನ್ಸಬ್ಸ್ಕ್ರೈಬು ಕೂಡ ಆಗ್ಬೋದು. ನೀವು ನೀವು ಏನು ಕಂಟೆಂಟ್ ಕೊಡಬೇಕು ಆ ಎಫರ್ಟ್ಸ್ ಮಾಮೂಲಿ ಹಾಕಿ ಅವ್ರಿಗೇನು ಬೇಕು ಅದನ್ನು ನೀವು ಕೊಡಿ, ಆಯಿತಾ, ವೀಡಿಯೋದಲ್ಲಿ.
ಆಯಿತಾ? ಅದು ಕೊಟ್ಟು ಬಿಡ್ತು ಅಂತಂದರೆ ಮುಗೀತು. ಕೆಲವ್ರಿಗೆ ಅದು ಡಿಸ್ಟರ್ಬೆನ್ಸ್ ಆಗ್ಬೋದು, ಬಟ್ ಅದೇನು ಮಾಡೋಕ್ಕಾಗಲ್ಲ, ಆಯಿತಾ? ಹಂಗನ್ಬಿಟ್ಟು ಸೊ ನೀವು ಮಾಡದೇ ಇರೋಕ್ಕೆ ಹೋಗ್ಬಿಡಿ. ಬಟ್ ನಿಮ್ಮ ಎಫರ್ಟ್ಸ್ ನೀವು ಹಾಕಿ ಅವ್ರಿಗೇನು ಬೇಕೋ ಅದನ್ನು ನೀವು ಕೊಡಿ, ಆಯಿತಾ? ಅದು ಒಂದಲ್ಲ ಒಂದಿನ ಕ್ಲಿಕ್ ಆಗೇ ಆಗುತ್ತೆ. ಸೊ ಈ ಥರ ನಿಮ್ಮ ಒಂದು ಅರ್ನಿಂಗ್ಸ್ನ ನೀವು ಇನ್ಕ್ರೀಸ್ ಮಾಡ್ಕೋಬೋದು, ಆಯಿತಾ? ಸೊ ನಿಮ್ಮ ವೀಡಿಯೋಸ್ಗಳನ್ನ ನೀವು ಆದಷ್ಟು ಜಾಸ್ತಿ ಹಾಕಿ, ಸುಮ್ಮ ಸುಮ್ಮನೆ ಹಾಕಕ್ಕೆ ಹೋಗ್ಬೇಡಿ. ಅಲ್ಲಿ ಕಂಟೆಂಟ್ ಮೇಲೆ ಚೆನ್ನಾಗಿರೋದನ್ನೇ ಹಾಕಿ, ಆಯಿತಾ? ಟೈಮ್ ತೊಗೊಂಡ್ರು ಪರವಾಗಿಲ್ಲ, ಬಟ್ ಎಫರ್ಟ್ ಹಾಕಿ. ಒಂದು ಸ್ವಲ್ಪ ಸ್ಟ್ರೆಸ್ ಫೀಲ್ ಆಗುತ್ತೆ, ಒಂದು ಸ್ವಲ್ಪ ಹಿಂಸೆ ಅನಿಸುತ್ತೆ ವೀಡಿಯೋ ಮಾಡೋದು, ದಿನಕ್ಕೆ ಎರಡು ವೀಡಿಯೋ ಮೂರು ವೀಡಿಯೋ ಇದೆಲ್ಲ ಹಿಂಸೆ ಅನಿಸುತ್ತೆ, ಬಟ್ ಎಫರ್ಟ್ ಹಾಕಬೇಕು, ಆಯಿತಾ? ಸುಮ್ಮನೆ ದುಡ್ಡು ಬರಲ್ಲ, ಆಯಿತಾ? ಕಮೆಂಟ್ ಮಾಡೋನು ಮಾಡ್ತಾನೆ, ಗುರು ನಿನ್ನ ಚಾನಲ್ಗೆ ಏನು ಗುರು ವ್ಯೂಸ್ ಇಲ್ಲ ಗುರು, ಸಬ್ಸ್ಕ್ರೈಬರ್ಸ್ ಇಲ್ಲ ಗುರು, ಅವ್ನು ಮಾಡ್ತಾ ಇರ್ತಾನೆ, ನೀವು ಮಾಡ್ತಾರೆ ನಿಮ್ಮ ಪಡಗೆ ನೀವು, ಆಯಿತಾ? ನಿಮ್ಮ ಎಫರ್ಟ್ಸ್ ನೀವು ಹಾಕ್ತಾರೆ, ಕೆಲಸ ಮಾಡ್ತಾರೆ. ಓಕೆ, ಸೊ ಇದನ್ನು ಫೋಕಸ್ ಮಾಡಿ, ಆಯಿತಾ? ಇದು ಒಂದು. ಆಮೇಲೆ ಇನ್ನೊಂದು ಏನಪ್ಪ ಅಂತಂದರೆ, ನೀವು ಅರ್ನಿಂಗ್ಸ್ ಜಾಸ್ತಿ ಮಾಡಬೇಕು ಅಂತಂದರೆ ಕಂಟೆಂಟು ಪರ್ಫೆಕ್ಟಾಗಿ ಚೂಸ್ ಮಾಡಬೇಕು, ಆಯಿತಾ? ಅಂದರೆ ಕ್ಯಾಟಗರಿ, ಲೈಕ್ ಇವಾಗ ನೀವು ವ್ಲಾಗ್ಸ್ ಮಾಡ್ತೀರಾ ಅಥವಾ ಟೆಕ್ನಾಲಜಿ ಮಾಡ್ತೀರಾ ಅಂತಂದಾಗ ಅದಕ್ಕೆ ಆದಂಥ ಒಂದು ರೆವಿನ್ಯೂ ಅಂತ ಇರುತ್ತೆ. ನೀವು ಟೆಕ್ನಾಲಜಿ ವೀಡಿಯೋಸ್ಗಳು ಮಾಡಿದ್ರೆ ನಿಮ್ಗೆ ಅಡ್ವರ್ಟೈಸ್ಮೆಂಟ್ಸ್ಗಳು ಜಾಸ್ತಿ ಬರುತ್ತೆ, ಆಮೇಲೆ ಅಡ್ವರ್ಟೈಸ್ಮೆಂಟ್ಸ್ಗಳು ವ್ಯಾಲ್ಯೂ ಜಾಸ್ತಿ ಇರುತ್ತೆ. ಸೊ ನೀವು ವ್ಲಾಗ್ಸ್ಗೂ ಟೆಕ್ನಾಲಜಿಗೂ ಕಂಪೇರ್ ಮಾಡ್ತು ಅಂತಂದರೆ ಟೆಕ್ನಾಲಜಿ ವೀಡಿಯೋಸ್ಗಳಿಗೆ ವ್ಯೂಸ್ಗೆ ಜಾಸ್ತಿ ದುಡ್ಡು ಕೊಡ್ತಾರೆ, ಆಯಿತಾ? ಸೊ ಹಾಗಾಗಿ ನೀವು ಕ ಕ್ಯಾಟಗರಿನ ಫೋಕಸ್ ಮಾಡಿ, ಆ ಕ್ಯಾಟಗರಿ ನೀವು ಫೋಕಸ್ ಮಾಡಿ ಮಾಡ್ತು ಅಂತಂದರೆ ನಿಮಗೆ ರೆವಿನ್ಯೂ ಇನ್ಕ್ರೀಸ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ, ಅರ್ಥ ಆಯ್ತಾ? ಸೊ ಈ ಥರ ನೀವು ಯೂಟ್ಯೂಬಲ್ಲಿ ನೀವು ಜಾಸ್ತಿ ದುಡ್ಡನ್ನು ನೀವು ಮಾಡ್ಬೋದು. ಸೊ ಈ ಒಂದು ಟ್ರಿಕ್ಕನ್ನು ಟ್ರೈ ಮಾಡಿ, ಖಂಡಿತವಾಗ್ಲೂ ವರ್ಕೌಟ್ ಆಗುತ್ತೆ. ಸೊ ಪ್ರತಿದಿನ ಏನು ವೀಡಿಯೋ ಹಾಕೋದು, ಏನು ಮಾಡೋಕೆ ನಮಗೇನು ಕೆಲಸ ಇಲ್ವಾ ಅಂತ ಅನ್ಕೋಬೇಡಿ. ಎಲ್ರಿಗೂ ಕೆಲಸ ಇರುತ್ತೆ, ನನಗೂ ಕೆಲಸ ಇರುತ್ತೆ, ನಿಮಗೂ ಕೆಲಸ ಇರುತ್ತೆ. ಆದರೂ ಒಂದಿಷ್ಟು ಟೈಮು ಅಂತ ತೆಗೆದಿಟ್ಟು ನಿದ್ದೆ ಗಿದ್ದೆ ಎಲ್ಲ ಬಿಟ್ಟು ವೀಡಿಯೋ ಮಾಡಾಕ್ತೀವಿ. ಸೊ ನಮ್ಮ ಎಫರ್ಟ್ಸ್ಗೆ ಏನು ಪ್ರತಿಫಲ ಸಿಗ್ಬೇಕು ಅದು ನಮಗೆ ಸಿಗುತ್ತೆ. ಹಂಗೆ ನೀವು ಅಷ್ಟೇ ಎಲ್ಲನೂ ವಿತೌಟ್ ಪ್ರಾಪರ್ ಸ್ಲೀಪು ನೀವೆಲ್ಲ ಮಾಡಬೇಕು, ಆಯಿತಾ? ನೀವು ಚೆನ್ನಾಗಿರಬೇಕು, ಫ್ಯೂಚರಲ್ಲಿ ಚೆನ್ನಾಗಿ ಓಡಾಡಬೇಕು ಅಂತಂದರೆ ಇದೆಲ್ಲ ನೀವು ಚೆನ್ನಾಗಿದ್ದಾಗಲೇ ನೀವು ಟೈಮನ್ನು ಇನ್ವೆಸ್ಟ್ ಮಾಡಬೇಕು, ಅರ್ಥ ಆಯ್ತಾ? ಸೊ ಹಾಗಾಗಿ ಇದನ್ನು ಫೋಕಸ್ ಮಾಡಿ ಒಂದು ಏಮ್ ಇಟ್ಕೊಳ್ಳಿ. Okay, so thank you so much guys, video ನೋಡೋದಕ್ಕೆ. ವಿಡಿಯೋ ಹೆಲ್ಪ್ ಆಯಿತು ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Love you all.